ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮ ಪಂಚಾಯಿತಿಯ ಚಿಕ್ಕಬಂಟನಹಳ್ಳಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ವೇದಿಕೆಯ ಕಾರ್ಯಕ್ರಮದಲ್ಲಿ ಸೊಕ್ಕೆ ಗ್ರಾಮ ಪಂಚಾಯಿತಿಯ PDO ಶಿವಕುಮಾರ್ ಅವರಿಗೆ ಶಾಸಕರಾದ ಬಿ ದೇವೇಂದ್ರಪ್ಪರವರು ವೇದಿಕೆಯಲ್ಲಿ ತರಾಟೆ ತೆಗೆದುಕೊಂಡರು.
ನಿನ್ನ ಹೆಸರಲ್ಲಿದೆ PDO. What is long form PDO? Panchayati development officer. ಅವ್ರು ಹೇಳಿದ ತಕ್ಷಣ ಇದಲ್ಲ, ನಿನ್ನ ರೀಸನ್ ಹೇಳಕ್ಕಲ್ಲ ನೀನಿರೋದು. ರೀಸನ್ ಎಲ್ಲರೂ ಹೇಳ್ತಾರೆ, ಅದನ್ನು ಸರಿಪಡಿಸಿ ಸಂಬಂಧಪಟ್ಟ ಕೊಟ್ಟಾಗ ಮಾತ್ರ ಆಗ್ತದೆ. ಮಿಸ್ಟರ್ ಶಿವಕುಮಾರ್, ಅರ್ಥ ಆಯ್ತಾ? ನಾವಿದೀವಿ ಅಲ್ಲಿ, ಮೇಲಧಿಕಾರಿ ಇದ್ದಾರೆ. ಎಲ್ಲಿದೆ ಅದಕ್ಕೆ ಪರ್ಯಾಯ ಇರತಕ್ಕಂಥ ಜಾಗವನ್ನು ಹುಡುಕಿ ಕೊಟ್ಟು, ಬಂಡೆ ಬಂದ್ರೆ ಹೆಂಗಪ್ಪ ತೆಗಿತೀಯ? ಅಲ್ಲಿ ಎಣೆ ಇಟ್ಕೊಂಡು ತೆಗಿಯಕ್ಕೆ ಸಾಧ್ಯನಾ? ಆಯ್ತಾ? ಸರಿ, ಇದನ್ನ ಈಗಾಯ್ತು, ನೀನು ಎಕ್ಸ್ಪ್ರೆಷನ್ ಬೇಕಾಗಿಲ್ಲ ನನಗೆ. ಅದನ್ನು ಸರಿಪಡಿಸಿಕೊಡಿಸುವಂತ ಕೆಲಸ ಮಾಡಿ. ನಿನ್ನ ಹೆಸರಲ್ಲಿದೆ PDO. What is long form PDO? Panchayati development officer. ಅವ್ರು ಹೇಳಿದ ತಕ್ಷಣ ಇದಲ್ಲ, ನಿನ್ನ ರೀಸನ್ ಹೇಳಕ್ಕಲ್ಲ ನೀನಿರೋದು. ರೀಸನ್ ಎಲ್ಲರೂ ಹೇಳ್ತಾರೆ, ಅದನ್ನು ಸರಿಪಡಿಸಿ ಸಂಬಂಧಪಟ್ಟ ಕೊಟ್ಟಾಗ ಮಾತ್ರ ಆಗ್ತದೆ. ಮಿಸ್ಟರ್ ಶಿವಕುಮಾರ್, ಅರ್ಥ ಆಯ್ತಾ? ಆಗ್ತದೆ. ಮಿಸ್ಟರ್ ಶಿವಕುಮಾರ್, ಅರ್ಥ ಆಯ್ತಾ? ನಾವಿದೀವಿ ಅಲ್ಲಿ, ಮೇಲಧಿಕಾರಿ ಇದ್ದಾರೆ. ಎಲ್ಲಿದೆ ಅದಕ್ಕೆ ಪರ್ಯಾಯ ಇರತಕ್ಕಂಥ ಜಾಗವನ್ನು ಹುಡುಕಿ ಕೊಟ್ಟು, ಬಂಡೆ ಬಂದ್ರೆ ಹೆಂಗಪ್ಪ ತೆಗಿತೀಯ? ಅಲ್ಲಿ ಎಣೆ ಇಟ್ಕೊಂಡು ತೆಗಿಯಕ್ಕೆ ಸಾಧ್ಯನಾ?